ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಇಷ್ಟೆಲ್ಲ ಸಾವು ನೋವಿಗೆ ತಾನೇ ಕಾರಣವಾದೆ ಎನ್ನುವುದು ಗೊತ್ತಾದ ಮೇಲೆ ನೀತುವಿನ ಪರಿಸ್ಥಿತಿ ವಿವರಿಸೋಕೂ ಅಸಾಧ್ಯ. ಇಷ್ಟು ವರ್ಷ ತನಗೆ ಆಶ್ರಯ ಕೊಟ್ಟು ಸಾಕಿ ಸಲುಹಿದ ಮನೆಗೆ ತನ್ನ ಕಾರಣದಿಂದಲೇ ಹೀಗೆ ಆಯಿತಲ್ಲ ಎಂದು ಒಳಗೊಳಗೇ ಮರುಗುತ್ತಿದ್ದಳು. ಜೊತೆಗೆ ಚಿಕ್ಕ ವಯಸ್ಸಿನಿಂದ ಜೊತೆಯಲ್ಲಿಯೇ ಆಡಿ ಬೆಳೆದ ಪ್ರಣಯ್ ಆಡಿ ಬೆಳೆದ ಪ್ರಣಯ್ ಈಗ ಇಲ್ಲ ಎಂದು ಅವನನ್ನು ನೆನೆದು ಗಂಟಲ ಸೆರೆ ಉಬ್ಬಿ ಬಂದಿತ್ತು. ದಯವಿಟ್ಟು ಎಲ್ಲರೂ ನನ್ನ ಕ್ಷಮಿಸಿಬಿಡಿ. ಇಷ್ಟೆಲ್ಲ ಆಗೋಕೆ ನಾನೇ ಕಾರಣವಾಗಿ ಬಿಟ್ಟೆ. ನಿಜ ಹೇಳ್ತೀನಿ, ನನಗೆ ಇದಕ್ಕೂ ಮೊದಲು ಪ್ರಣಯ್ ಹಾಗೂ ಜೀವನ್ ಇಬ್ಬರೂ ಕೂಡ ನನ್ನನ್ನೇ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿರಲಿಲ್ಲ. ಇಬ್ಬರೂ ಕೂಡ ನನ್ನ ಹತ್ತಿರ ಇದುವರೆಗೂ ಹೇಳಿರಲೇ ಇಲ್ಲ ಎಂದು ಕೈ ಮುಗಿದು ಮಾಡದ ತಪ್ಪಿಗೆ ಕ್ಷಮೆ ಕೇಳಿದಳು. ನಂತರ, ಇಷ್ಟು ವರ್ಷ ಈ ಅನಾಥೆಗೆ ಇರಲು ಆಶ್ರಯ ಕೊಟ್ಟು, ನಿಮ್ಮ ಮನೆ ಮಗಳ ಹಾಗೆ ಪ್ರೀತಿ ಕೊಟ್ಟು ಇಷ್ಟು ದೊಡ್ಡವಳನ್ನಾಗಿ ಮಾಡಿದ ನಿಮಗೆಲ್ಲರಿಗೂ ನಾನು ಜೀವನ ಪರ್ಯಂತ ಋಣಿಯಾಗಿದ್ದರೂ ಸಾಲಲ್ಲ. ಆದರೆ ಈ ಮನೆಯ ನಂದಾದೀಪ ಹಾರಿ ಹೋಗಲು ಗೊತ್ತೋ ಗೊತ್ತಿಲ್ಲದೆಯೋ ನಾನೇ ಕಾರಣವಾಗಿ ಬಿಟ್ಟೆ. ನಾನು ನಿಮಗೆ ಸಿಗಲೇಬಾರದಿತ್ತು ಅಲ್ವಾ? ಆಗ ಇಂಥದ್ದೊಂದು ಪರಿಸ್ಥಿತಿ ಬರುತ್ತಿರಲೇ ಇಲ್ಲ. ಒಂದೊಳ್ಳೆ ಉದ್ದೇಶದಿಂದ ಈ ಮನೆಗೆ ಕರೆದುಕೊಂಡು ಬಂದ್ರಿ. ಆದರೆ ನನ್ನಿಂದಲೇ ಈ ಮನೆಗೆ ಕೇಡಾಗುವ ಹಾಗೆ ಆಯಿತು ಎಂದು ಹೇಳಿ ತನ್ನ ಮುಖ ಮುಚ್ಚಿಕೊಂಡು ಅಳುತ್ತಿದ್ದವಳ ಮಾತುಗಳನ್ನು ಮನೆಯವರ ಮನಸ್ಸಿನಲ್ಲಿ ಕೋಲಾಹಲವೇ ಏಳುವ ಹಾಗೆ ಮಾಡಿತ್ತು. ನೀತು, ನಿನಗೆ ಹೇಗೆ? ಎಂದು ಕಂಪಿಸುವ ಧ್ವನಿಯಲ್ಲಿ ಕೇಳಿದರು ಜನಾರ್ದನ್. ಯಾಕೆಂದರೆ ಅವಳಿಗೆ ಅವಳು ತನ್ನ ಸ್ವಂತ ಮಗಳಲ್ಲ ಎನ್ನುವ ಸತ್ಯ ಗೊತ್ತಾಗಿದೆ ಎನ್ನುವುದು ಯಾರಿಗೂ ಗೊತ್ತಿರಲಿಲ್ಲ. ನನಗೆ ಎಲ್ಲ ಸತ್ಯ ಗೊತ್ತು. ನಾನು ನಿಮ್ಮ ಸ್ವಂತ ಮಗಳಲ್ಲ, ನಾನು ಈ ಮನೆಗೆ ಸೇರಿದವಳಲ್ಲ ಎನ್ನುವ ಸತ್ಯ ನನಗೆ ಗೊತ್ತಾಯಿತು. ಆದರೆ ಯಾಕೆ ಇಲ್ಲಿ ಇದ್ದೆ ಅಂದರೆ, ಹುಟ್ಟಿದಾಗಿನಿಂದ ನಿಮ್ಮನ್ನೇ ಅಪ್ಪ, ಅಮ್ಮ, ಅಜ್ಜಿ, ತಾತ, ಅತ್ತೆ, ಮಾವ, ಅಕ್ಕ, ತಂಗಿ ಅಂತ ಅಂದುಕೊಂಡು ಬೆಳೆದ ನನಗೆ ಈಗ ನಿಮ್ಮೆಲ್ಲರನ್ನು ಬಿಟ್ಟು ಹೋಗಲು ಮನಸ್ಸು ಬರುತ್ತಿಲ್ಲ.
ಈ ಮನೆಯ ಒಂದು ಮೂಲೆಯಲ್ಲಿ ಸ್ವಲ್ಪ ಜಾಗ ಸಿಕ್ಕರೂ ಸಾಕು, ನಿಮ್ಮೆಲ್ಲರ ನೆರಳಿನಲ್ಲೇ ನನ್ನ ಜೀವನವನ್ನು ಕಳೆದು ಬಿಡೋಣ ಅಂತ ಯೋಚನೆ ಮಾಡಿದೆ. ಇಷ್ಟು ದಿನ ಈ ಅನಾಥೆಗೆ ಆಶ್ರಯ ಕೊಟ್ಟಿದ್ದೀರ, ಆದರೆ ಈ ಒಂದು ಕಾರಣಕ್ಕೆ ನನ್ನನ್ನು ಮನೆಯಿಂದ ಹೊರಗೆ ಹಾಕಬೇಡಿ. ಈ ಮನೆ, ಈ ಊರನ್ನು ಬಿಟ್ಟರೆ ನನಗೆ ಬೇರೆ ಪ್ರಪಂಚವೇ ಗೊತ್ತಿಲ್ಲ ಎಂದು ದೀನವಾಗಿ ಕೇಳಿಕೊಳ್ಳುತ್ತಿದ್ದವಳನ್ನು ನೋಡಿ ಮನೆಯವರಿಗೆ ಮತ್ತಷ್ಟು ಸಂಕಟವಾಗುತ್ತಿತ್ತು. ತೆಗೆದು ನಾಲ್ಕು ಬಾರಿಸುತ್ತೀನಿ ನೋಡು, ಮತ್ತೆ ಅನಾಥೆ ಗಿನಾಥೆ ಅಂದರೆ. ಅಪ್ಪ ಅಮ್ಮ ಅಂತ ನಾವಿರುವಾಗ ನೀನು ಹೇಗೆ ಅನಾಥೆ ಆಗ್ತೀಯ? ಇನ್ನೊಂದು ಸಲ ಹಾಗೆಲ್ಲ ಮಾತಾಡಿದರೆ ಸರಿ ಇರಲ್ಲ ನೋಡು. ನಾವು ಬದುಕಿರುವವರೆಗೂ ನೀನು ನನ್ನ ಮಗಳು, ಹಾಗೆ ಇದು ನಿನ್ನ ಮನೆ. ನಿನ್ನ ಮನೆಯಿಂದ ನಿನ್ನನ್ನೇ ಹೊರಗೆ ಹಾಕುವ ಧೈರ್ಯ ಇಲ್ಲಿ ಯಾರಿಗೂ ಇಲ್ಲ ಎಂದು ಹೇಳಿದ ಗಾಯತ್ರಿಯವರ ಮಾತಿಗೆ ಅವರನ್ನು ತಬ್ಬಿಕೊಂಡು ಅತ್ತಿದ್ದಳು. ನೋಡಿ, ಯಾರದು ಸರಿ ಯಾರದು ತಪ್ಪು ಅನ್ನೋದನ್ನು ಚರ್ಚೆ ಮಾಡುವ ಸಮಯ ಇದಲ್ಲ. ಈಗ ಆಗಿರೋದನ್ನು ಬದಲಾಯಿಸೋಕೆ ಯಾರಿಂದಲೂ ಆಗುವುದಿಲ್ಲ. ಎಲ್ಲರಲ್ಲಿಯೂ ನೋವು ದುಃಖ ಇದೆ ಅನ್ನೋದು ನನಗೂ ಗೊತ್ತು. ಆದರೆ ಈಗ ಅತ್ತುಕೊಂಡು ಕೂರುವುದಕ್ಕಿಂತ ಆಗಬೇಕಾದ ಕೆಲಸದ ಕಡೆ ಗಮನ ಕೊಡೋಣ. ಮೊದಲು ಸಂಪತ್ತನ್ನು ರಿಲೀಸ್ ಮಾಡಿಸಬೇಕು ಎಂದು ಹೇಳಿದ ಆಕಾಶ್ ಮಾತಿಗೆ ಒಪ್ಪಿಕೊಂಡರು. ಮನೆಯವರ ಪರವಾಗಿ ರವಿ ಹಾಗೂ ಜನಾರ್ದನ್ ಅವರೇ ಪೊಲೀಸ್ ಸ್ಟೇಷನ್ಗೆ ಹೋಗುವುದಾಗಿ ನಿರ್ಧಾರ ಮಾಡಿದಾಗ ತಮ್ಮ ಜೊತೆ ಜೀವನನ್ನು ಕೂಡ ಎಳೆದುಕೊಂಡು ಹೊರಟ ರವಿಯವರನ್ನು ನೋಡಿ ಗೊಂದಲದಿಂದ ಅವರ ಮುಖ ನೋಡಿದ ಆಕಾಶ್. ತಪ್ಪು ಯಾರೇ ಮಾಡಿದರೂ ಅದು ತಪ್ಪೇ. ತಪ್ಪು ಮಾಡಿದ್ದಾನೆ ಅಂದ ಮೇಲೆ ಅದಕ್ಕೆ ಶಿಕ್ಷೆ ಕೂಡ ಆಗಲೇಬೇಕು ಎಂದು ಗಂಭೀರವಾಗಿ ಹೇಳಿದಾಗ ಅವರ ನಡೆಯನ್ನು ಊಹಿಸಿದ ಮಾಲತಿಯವರು ಹೆದರಿದರು. ರೀ, ಇದೇನು ಮಾಡೋಕೆ ಹೊರಟಿದ್ದೀರಾ ನೀವು? ಏನೋ ಹುಡುಗ ಬುದ್ಧಿ ತಿಳಿಯದೆ ತಪ್ಪು ಮಾಡಿದ್ದಾನೆ. ಅವನಿಗೆ ನಾನು ಬುದ್ಧಿ ಹೇಳುತ್ತೇನೆ. ಇನ್ನು ಮುಂದೆ ಅವನು ಯಾವುದೇ ರೀತಿಯ ತಪ್ಪು ಮಾಡದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ಆದರೆ ಅವನನ್ನು ಪೊಲೀಸರಿಗೆ ಒಪ್ಪಿಸುವ ಕೆಲಸ ಮಾತ್ರ ಮಾಡಬೇಡಿ ಎಂದು ಕಣ್ಣೀರು ಹಾಕುತ್ತಾ ಬೇಡಿಕೊಂಡವರು ನಂತರ ನರಸಿಂಹಯ್ಯ ಅವರ ಬಳಿಗೆ ತೆರಳಿ, ಮಾವ, ನೀವಾದರೂ ಸ್ವಲ್ಪ ಹೇಳಿ ಅವರಿಗೆ ಎಂದು ತನ್ನ ಮಾವನ ಸಹಾಯ ಕೇಳಿದರು. ಅವನು ಮಾಡುತ್ತಿರುವ ಕೆಲಸ ಸರಿಯಾಗಿದೆ.
ನಿನ್ನ ಮಗ ಮಾಡಿರುವುದು ಕ್ಷಮಿಸುವಂತಹ ತಪ್ಪಲ್ಲ. ನಿನ್ನ ಮಗನಿಂದ ನನ್ನ ಮೊಮ್ಮಗನ ಸಾವಾಗಿದೆ. ಕಣ್ಣ ಮುಂದೆ ಜೀವಂತವಾಗಿರುವ ನಿನ್ನ ಮಗನ ನೋವನ್ನು ನಿನಗೆ ಸಹಿಸಲು ಆಗುತ್ತಿಲ್ಲ. ಹೀಗಿರುವಾಗ ಇದ್ದೊಬ್ಬ ಮಗನನ್ನು ಕಳೆದುಕೊಂಡು ಇಲ್ಲಿ ನಿಂತಿದ್ದಾರಲ್ಲ, ಅವರ ನೋವಿನ ಬಗ್ಗೆ ಯೋಚನೆ ಮಾಡಿದ್ದೀಯಾ? ಇದರ ಜೊತೆಗೆ ಸಹಾಯ ಮಾಡಲು ಬಂದ ಆ ಹುಡುಗನನ್ನೇ ಕೊಲ್ಲಬೇಕು ಎಂದು ಹೊರಟಿದ್ದಾನಲ್ಲ, ಒಂದು ವೇಳೆ ಇವನ ಕುತಂತ್ರ ಫಲಿಸಿ ಅವನು ಕೂಡ ಸತ್ತಿದ್ದರೆ? ಅವನನ್ನೇ ನಂಬಿಕೊಂಡು ಜೀವನ ಮಾಡುತ್ತಿರುವ ಆ ತಾಯಿ ಕಥೆಯೇನು? ಗಂಡನನ್ನು ಕಳೆದುಕೊಂಡ ಜೀವನದ ಏಳು ಗಂಡನನ್ನು ಕಳೆದುಕೊಂಡು ಜೀವನದ ಏಳುಬೀಳುಗಳನ್ನು ಒಬ್ಬಂಟಿಯಾಗಿ ಎದುರಿಸುತ್ತಿರುವ ಆ ತಾಯಿ ಈಗ ಮಗನನ್ನು ಕಳೆದುಕೊಂಡಿದ್ದರೆ ಆ ತಾಯಿಯ ಪರಿಸ್ಥಿತಿ ಏನಾಗುತ್ತಿತ್ತು ಅಂತ ಯೋಚನೆ ಮಾಡಿದ್ದೀಯಾ? ಜೀವಗಳ ಬೆಲೆಯೇ ಗೊತ್ತಿಲ್ಲದ ಇವನನ್ನ ಮನೆಯಲ್ಲಿ ಇಟ್ಟುಕೊಂಡು ಸಾಕಿದರೆ ಹಾವಿಗೆ ಹಾಲೆರೆದಂತೆ ಲೆಕ್ಕ. ತಾತ ಪ್ಲೀಸ್ ಹಾಗನ್ನಬೇಡಿ, ನಾನು ಇಷ್ಟೆಲ್ಲ ಮಾಡಿದ್ದು ನೀತುವಿನ ಪ್ರೀತಿಗಾಗಿ ಎಂದು ಹೇಳುತ್ತಿದ್ದ ಜೀವನ್ ಮಾತು ಮುಗಿಸೋಕು ಮೊದಲೇ, ಮುಚ್ಚೋ ಬಾಯಿ, ಪ್ರೀತಿಯಂತೆ ಪ್ರೀತಿ, ಪ್ರೀತಿಗೋಸ್ಕರ ಕೊಲೆ ಮಾಡು ಅಂತ ಹೇಳಿದ್ರೇನೋ ನಿನಗೆ ಎಂದು ಗುಡುಗಿದ ಹಾಗೆ ಹೇಳಿದವರು ನಂತರ, ರವಿ ಇನ್ನೂ ಏನು ಮುಖ ನೋಡ್ತಾ ಇದ್ದೀಯಾ, ಕರ್ಕೊಂಡು ಹೋಗು ಅವನನ್ನು ಎಂದು ಮಗನಿಗೆ ಆದೇಶ ಮಾಡಿದರು. ನಂತರ ಸಾಕ್ಷಿ ಸಮೇತ ಜೀವನ್ನನ್ನು ಪೊಲೀಸರಿಗೆ ಒಪ್ಪಿಸಿ ಸಂಪತ್ ವಿರುದ್ಧ ಕೊಟ್ಟಿದ್ದ ಕಂಪ್ಲೇಂಟನ್ನು ಹಿಂದೆ ತೆಗೆದುಕೊಂಡು ಅವನನ್ನು ಬಿಡಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದರು. ನಡೆಯಲು ಕಷ್ಟ ಪಡುತ್ತಿದ್ದ ಸಂಪತ್ನನ್ನು ಹಿಡಿದುಕೊಂಡು ಮನೆಯೊಳಗೆ ಕರೆದುಕೊಂಡು ಬಂದನು ಆಕಾಶ್. ಬಾಗಿಲಲ್ಲಿ ನಿಲ್ಲೋಕೂ ಕಷ್ಟಪಡುತ್ತಿದ್ದ ಸಂಪತ್ನನ್ನು ನೋಡಿ ಮನೆಯವರೆಲ್ಲ ಬೇಸರದಲ್ಲಿ ತಲೆ ತಗ್ಗಿಸಿದರು. ಮನೆಯೊಳಗೆ ಬಂದ ಸಂಪತ್ ಮೊದಲು ನೋಡಿದ್ದೇ ನೀತುವನ್ನು. ಅವಳು ಮಾತ್ರ ಬಗ್ಗಿಸಿದ ತಲೆಯನ್ನು ಮೇಲೆ ಎತ್ತದೆ ಸುಮ್ಮನೆ ನಿಂತಿದ್ದಳು. ಅವನು ಪ್ರಣಯ್ ಅಲ್ಲ, ಅವನು ಬೇರೆ ಯಾರೋ ವ್ಯಕ್ತಿ ಎನ್ನುವುದು ಗೊತ್ತಾಗ ಗೊತ್ತಾದಾಗಿನಿಂದ ಅವನ ಜೊತೆ ಮುಖಕ್ಕೆ ಮುಖ ಕೊಟ್ಟು ಸಹ ಮಾತಾಡೋಕೆ ಕಷ್ಟವಾಗುತ್ತಿತ್ತು ಅವಳಿಗೆ. ತನಗೆ ಇಷ್ಟೆಲ್ಲ ಏಟಾಗಿದ್ದರೂ ಒಂದು ಬಾರಿ ತನ್ನ ಕಡೆ ನೋಡದೇ ಇರುವುದು ಸಂಪತ್ ಮನಸ್ಸಿಗೆ ತುಂಬಾನೇ ನೋವಾಗಿತ್ತು. ತಾನು ಯಾರು ಎಂದು ಗೊತ್ತಾದ ಮೇಲೆ ಅವಳ ಮನಸ್ಸಿನಲ್ಲಿ ತನಗೆ ಜಾಗವಿಲ್ಲ ಎನ್ನುವುದು ಅವಳ ನಡೆಯಲ್ಲಿಯೇ ಸ್ಪಷ್ಟವಾಗಿತ್ತು.
ಒಮ್ಮೆ ವಿಷಾದದಿಂದ ನಕ್ಕವನು, ಇವತ್ತಿಗೆ ನನಗೂ ಈ ಮನೆಗೂ ಇರುವ ಸಂಬಂಧ ಮುಗಿಯಿತು. ಕೂಡು ಕುಟುಂಬದ ಪ್ರೀತಿ ಹೇಗಿರುತ್ತದೆ ಎನ್ನುವುದು ಗೊತ್ತಿಲ್ಲದ ನನಗೆ ನಿಮ್ಮಿಂದ ಅದರ ಪರಿಚಯವಾಯಿತು. ನಿಮ್ಮೆಲ್ಲರ ಪ್ರೀತಿಗೆ ನಾನು ಋಣಿ ಎಂದು ಕೈ ಮುಗಿದವನು,
ಹಾಗೆ ನಾನೇ ಪ್ರಣಯ್ ಎಂದು ಸುಳ್ಳು ಹೇಳಿಕೊಂಡು ಈ ಮನೆ ಸೇರಿ ನಿಮ್ಮ ಭಾವನೆಗಳಿಗೆ ಪೆಟ್ಟು ಕೊಟ್ಟಿದ್ದಕ್ಕೆ ಕ್ಷಮೆ ಇರಲಿ ಎಂದು ತನ್ನ ತಪ್ಪಿಗೆ ಕ್ಷಮೆ ಕೇಳಿ ನಂತರ ಆಕಾಶ್ ಕಡೆ ತಿರುಗಿ, ರೂಮ್ನಲ್ಲಿ ನನ್ನ ಲಗೇಜ್ ಇದೆ, ಪ್ಲೀಸ್ ತಂದು ಕೊಡ್ತೀರಾ ಎಂದು ಕೇಳಿದಾಗ, ಸಂಪತ್ ಈ ಸ್ಥಿತಿಯಲ್ಲಿ ಮನೆಗೆ ಹೋಗ್ತೀರಾ? ನೋಡಿ, ಇವತ್ತೊಂದು ದಿನ ಇಲ್ಲೇ ಇದ್ದು ನಾಳೆ ಹೋಗಬಹುದಲ್ಲವಾ? ಇಲ್ಲ, ಇಷ್ಟು ದಿನ ನಾನು ಇಲ್ಲಿ ಇದ್ದಿದ್ದೇ ಹೆಚ್ಚು, ಇನ್ನು ಇಲ್ಲೇ ಇರು ಅಂತ ಫೋರ್ಸ್ ಮಾಡಬೇಡಿ ಎಂದಾಗ ರೂಮಿಗೆ ಹೋಗಿ ಅವನ ಲಗೇಜ್ ತಂದವನು ಬಸ್ ಸ್ಟಾಪ್ವರೆಗೂ ತಾನೇ ಡ್ರಾಪ್ ಮಾಡ್ತೀನಿ ಬನ್ನಿ ಎಂದಾಗ ಸರಿ ಎಂದು ತಲೆಯಾಡಿಸಿ ಕೊನೆಯ ಬಾರಿ ಎಂಬಂತೆ ನೀತುವನ್ನು ಕಣ್ತುಂಬಿಕೊಂಡು ಅಲ್ಲಿಂದ ಹೊರಟೇ ಬಿಟ್ಟನು ಸಂಪತ್. ಹದಿನೈದು ದಿನಗಳ ನಂತರ. ವತ್ಸಲಾ ಒಬ್ಬರನ್ನು ಬಿಟ್ಟು ಇನ್ನುಳಿದ ಮನೆಯವರೆಲ್ಲರೂ ಪ್ರಣಯ್ ಸಾವಿನ ವಿಷಯವನ್ನು ಒಪ್ಪಿಕೊಂಡಿದ್ದರು. ಜೊತೆಗೆ ಅವನ ಹೆಸರಿನಲ್ಲಿ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪೂಜೆ ಕೂಡ ಮಾಡಿಸಿದ್ದರು. ಹಾಗೆ ಪ್ರಣಯ್ನ ಸಾವಿಗೆ ಹಾಗೂ ಸಂಪತ್ನ ಕೊಲ್ಲಲು ಪ್ರಯತ್ನಪಟ್ಟ ಜೀವನ್ಗೆ ಅಟೆಂಪ್ಟ್ ಟು ಮರ್ಡರ್ ಎನ್ನುವ ಆ್ಯಕ್ಟ್ನ ಅಡಿ ಹತ್ತು ವರ್ಷಗಳ ಕಾಲ ಶಿಕ್ಷೆ ಕೂಡ ಜಾರಿಯಾಗಿತ್ತು. ಮಾಡಿದ ತಪ್ಪಿಗೆ ಜೈಲಿನಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದನು ಜೀವನ್. ಇನ್ನು ಸಂಪತ್ ತನ್ನ ಮನೆಗೆ ವಾಪಸಾದ ಮೇಲೆ ಮೌನದ ಮೊರೆ ಹೋಗಿದ್ದ. ಆ ಮನೆಯಲ್ಲಿ ಇದ್ದ ಅಷ್ಟೂ ದಿನ ಮನೆಯವರೆಲ್ಲರನ್ನೂ ಹಚ್ಚಿಕೊಂಡು ಬಿಟ್ಟಿದ್ದನು. ಅಲ್ಲಿ ಹೋದ ಶುರುವಿನಲ್ಲಿ ಅವರಿಗೆಲ್ಲ ಹೊಂದಿಕೊಳ್ಳಲು ಕಷ್ಟಪಟ್ಟಿದ್ದ. ತದನಂತರದ ತದನಂತರ ಮನೆಯವರೆಲ್ಲರ ಪ್ರೀತಿ, ವಿಶ್ವಾಸ, ಅವರ ಒಳ್ಳೆತನವನ್ನು ನೋಡಿ ಅವನು ಕೂಡ ಅವರಲ್ಲಿ ಒಬ್ಬನಾಗಿ ಬಿಟ್ಟಿದ್ದ. ಅಲ್ಲಿ ಹೋದ ಮೇಲೆ ಜನರ ಜೊತೆ ಬೆರೆಯೋದನ್ನು ಕಲಿತಿದ್ದ, ಮಾತಾಡೋದನ್ನು ಕಲಿತಿದ್ದ. ಹುಟ್ಟಿದಾಗಿನಿಂದ ಸಿಟಿಯಲ್ಲೇ ಇದ್ದವನಿಗೆ ಹಳ್ಳಿಯ ಜೀವನ ಪರಿಚಯವಾಗಿತ್ತು. ಮಗನಾಗಿ, ಮೊಮ್ಮಗನಾಗಿ, ಅಣ್ಣನಾಗಿ ಮನೆಯನ್ನು ಮುನ್ನಡೆಸಿಕೊಂಡು ಹೋಗುವ ಜವಾಬ್ದಾರಿ ಕಲಿತಿದ್ದ.
ಮನೆಯವರ ಖುಷಿಗಾಗಿ, ನೆಮ್ಮದಿಗಾಗಿ, ಗೌರವಕ್ಕಾಗಿ ನಿಂತು ಹೋಗುತ್ತಿದ್ದ ಸಹನಾಳ ಮದುವೆಯನ್ನು ಅಣ್ಣನ ಸ್ಥಾನದಲ್ಲಿ ನಿಂತು ತನ್ನ ಮುಂದಾಳತ್ವದಲ್ಲಿ ಅವಳ ಮದುವೆ ಮಾಡಿ ಅವಳಿಗೊಂದು ಉತ್ತಮ ಜೀವನ ಕಲ್ಪಿಸಿಕೊಟ್ಟಿದ್ದ. ಕಬಡ್ಡಿಯಲ್ಲಿ ಗೆದ್ದು ಊರಿಗೆ ಹೆಮ್ಮೆ ತಂದುಕೊಟ್ಟಿದ್ದ. ಜನಗಳ ಪ್ರೀತಿ ಗಳಿಸಿದ್ದ. ನಗುಮೊಗದ ಒಡೆಯನಾಗಿದ್ದ. ಮಾತಿನ ಮಲ್ಲ ಎಂದೇ ಹೆಸರು ಪಡೆದಿದ್ದ ಪ್ರಣಯ್ಯನ್ನು ಸಮದೂಗಲು ತನ್ನ ಐಷಾರಾಮಿ ಜೀವನವನ್ನು ಬಿಟ್ಟು ತನ್ನದಲ್ಲದ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ತನ್ನ ಶಕ್ತಿಗೂ ಮೀರಿ ಪ್ರಯತ್ನ ಪಟ್ಟಿದ್ದ ಸಂಪತ್. ಒಟ್ಟಾರೆ ಹೇಳಬೇಕು ಎಂದರೆ ತಾನು ನಿಜವಾಗಿಯೂ ಆ ಮನೆಯ ಮಗ ಎನ್ನುವ ಹಾಗೆ ಅವರಲ್ಲಿ ಇವನೂ ಒಬ್ಬನಾಗಿ ಬೆರೆತು ಹೋಗಿದ್ದವನಿಗೆ ಈಗ ಅವರೆಲ್ಲರನ್ನು ಬಿಟ್ಟು ಇರುವುದಕ್ಕೆ ಕಷ್ಟವಾಗುತ್ತಿತ್ತು. ತಾನು ಮಾಡೋ ಪ್ರತಿಯೊಂದು ಕೆಲಸದಲ್ಲಿಯೂ ಅವನಿಗೆ ಒಬ್ಬರಲ್ಲ ಒಬ್ಬರು ನೆನಪಾಗುತ್ತಲೇ ಇರುತ್ತಿದ್ದರು. ಇನ್ನು ತಾನಾಯಿತು ತನ್ನ ಕೆಲಸವಾಯಿತು ಎಂದು ಇರುತ್ತಿದ್ದವನು ಹುಡುಗಿಯರನ್ನು ಕಂಡರೆ ಮಾರು ದೂರ ಹೋಗುತ್ತಿದ್ದವನಿಗೆ ಅದ್ಯಾವಾಗ ನೀತುವನ್ನು ತನ್ನ ಮನಸ್ಸಿನ ಆಳಕ್ಕೆ ಬಿಟ್ಟುಕೊಂಡ ಎನ್ನುವುದೇ ಅವನಿಗೆ ಗೊತ್ತಾಗುತ್ತಿರಲಿಲ್ಲ. ಅವಳ ಜೊತೆ ಆಡಿದ ಮಾತುಗಳು, ಕಳೆದ ಸುಂದರ ಕ್ಷಣಗಳು, ಜಗಳ, ತುಂಟಾಟ, ಕೋಪ, ಮುನಿಸು, ಪ್ರೀತಿ, ಅವಳ ಬೈಗುಳ ಎಲ್ಲ ಎಂದರೆ ಎಲ್ಲವೂ ನೆನಪಾಗಿ ಅವನ ನೆಮ್ಮದಿಯನ್ನು ಕೆಡಿಸುತ್ತಿತ್ತು. ಇದೆಲ್ಲವನ್ನು ಮರೆತು ಮೊದಲಿನ ಹಾಗೆ ಇರುವುದು ಕಷ್ಟ ಸುಲಭದ ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಈ ನೆನಪುಗಳನ್ನು ಅವನೇ ಮರೆಯಬೇಕು ಎಂದುಕೊಂಡರೂ ಅವನಿಗೆ ಮರೆಯೋಕೆ ಆಗುತ್ತಿರಲಿಲ್ಲ. ಕಿಟಕಿಯ ಬಳಿ ತನ್ನ ಪ್ಯಾಂಟ್ ಜೇಬಿನೊಳಗೆ ಕೈ ತೂರಿಸಿಕೊಂಡು ನಿಂತು ಶೂನ್ಯದ ಕಡೆ ದೃಷ್ಟಿ ಹರಿಸಿ ಈ ಯೋಚನೆಗಳಲ್ಲಿಯೇ ಕಳೆದು ಹೋಗಿದ್ದವನನ್ನು ಕೊನೆಗೂ ಒಂದು ದೃಢವಾದ ನಿರ್ಧಾರಕ್ಕೆ ಬಂದಿದ್ದ. ಅವನ ತಲೆಯಲ್ಲಿ ನಡೆಯುತ್ತಿದ್ದ ಯೋಚನೆಯನ್ನು ಕಾರ್ಯರೂಪಕ್ಕೆ ತರಲು ಆ ಕೂಡಲೇ ತನ್ನ ಕಾರ್ ತೆಗೆದುಕೊಂಡು ಮನೆಯಿಂದ ಹೊರಗೆ ಹೊರಟವನ ತಲೆಯಲ್ಲಿ ಏನು ಇತ್ತು ಎನ್ನುವುದನ್ನು ಕಾದು ನೋಡಬೇಕಾಗಿತ್ತು. ಮುಂದುವರಿಯುವುದು.